Pavagada ತಾಲೂಕಿನ ನಲಿಗಾನಹಳ್ಳಿ ಗ್ರಾಮದ ಬಳಿ ಇರುವ ಸಂಕಾಪುರದ ಪ್ರಸಿದ್ಧ ಸುವರ್ಚಲಾಂಜನೇಯ ಸ್ವಾಮಿ ದೇವಾಲಯದಲ್ಲಿ ನಲವತ್ತನೇ ಬ್ರಹ್ಮರಥೋತ್ಸವ ಗುರುವಾರ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ನೂರಾರು ಭಕ್ತರ ಸಮ್ಮುಖದಲ್ಲಿ ಅತ್ಯಂತ ಸಂಭ್ರಮ ಸಡಗರಗಳಿಂದ ಅದ್ಧೂರಿಯಾಗಿ ನೆರವೇರಿತು. ಇನ್ನು ಈ ಒಂದು ರಥೋತ್ಸವ ಕಾರ್ಯಕ್ರಮಕ್ಕೆ ವಿಶೇಷವಾಗಿ ಅತಿಥಿಗಳಾಗಿ ಆಗಮಿಸಿದ ಬೆಂಗಳೂರಿನ ಖ್ಯಾತ ಜ್ಯೋತಿಷಿಗಳು, ವಾಸ್ತುಶಿಲ್ಪಿಗಳು ಆದಂಥ ಕುಮಾರ್ ವಸಿಷ್ಠ ಅವರು ಪಾವಗಡ ಪವರ್ ನ್ಯೂಸ್ಗೆ ಕ್ಷೇತ್ರದ ಮಹಿಮೆಯನ್ನು ವಿವರಿಸಿದ್ದಾರೆ.
ಕುಮಾರ್ ವಸಿಷ್ಠ ಅಂತ ಜ್ಯೋತಿಷಿ ಹಾಗೂ ವಾಸ್ತು ತಜ್ಞ, ಬೆಂಗಳೂರಿನಿಂದ ಈ ಒಂದು ಪಾವಗಡ ಹತ್ತಿರ ಇರುವಂಥ ಸಂಕಾಪುರ ಅನ್ನುವಂಥ ಸ್ಥಳದಲ್ಲಿರುವಂತಹ ಸುವರ್ಚಲಾ ಸಮೇತ ಆಂಜನೇಯ ದೇವಸ್ಥಾನಕ್ಕೆ ಬಂದಿದ್ದೇನೆ. ಇಲ್ಲಿ ವಿಶೇಷ ಪಾಂಚಾನಿಕವಾದಂತಹ ಬ್ರಹ್ಮ ರಥೋತ್ಸವ ಈ ಒಂದು ವಿಶೇಷ. ಈ ಬ್ರಹ್ಮ ರಥೋತ್ಸವಕ್ಕೆ ನನ್ನ ಧರ್ಮಾಧಿಕಾರಿಗಳಾದಂತಹ ಈ ಕ್ಷೇತ್ರದ ಅನಿಲ್ ಅವರು, ಶ್ರೀನಾಥ್ ಅವರು ಮತ್ತು ರಂಗನಾಥ್ ಅವರಿಂದ ನನಗೆ ಆಹ್ವಾನ ಬಂದಿತ್ತು ಮತ್ತು ಅವರ ಕುಟುಂಬದವರೆಲ್ಲ ನನ್ನನ್ನು ಆಹ್ವಾನಿಸಿದ್ರು. ಈ ಒಂದು ವಿಶೇಷ ಸಂದರ್ಭದಲ್ಲಿ ನಾನು ಇಲ್ಲಿ ಬಂದಿರೋದು ನನ್ನ ಸುದೈವವೇ ಸರಿ ಅಂತ ಹೇಳಿ ನಾನು ಭಾವಿಸ್ತೇನೆ. ಈ ಒಂದು ಕ್ಷೇತ್ರ ಬಹಳ ಪ್ರಾಚೀನವಾದಂಥ ಕ್ಷೇತ್ರ. ಸುವರ್ಚಲ ಅಂತಂದ್ರೆ ಆಂಜನೇಯನ ಪತ್ನಿ. ಬಹಳ ವಿರಳವಾದಂತಹ ದೇವಸ್ಥಾನಗಳಿದೆ ಆಂಧ್ರ ಪ್ರದೇಶದಲ್ಲಿ. ಕೆಲವೊಂದು ದೇವಸ್ಥಾನ ಬಿಟ್ಟರೆ ಪಾವಗಡಕ್ಕೆ ಹೊಂದಿಕೊಂಡಿರುವಂತಹ ಸಂಕಾಪುರ ಎನ್ನುವ ಎಂಟು ಕಿಲೋಮೀಟರ್ ದೂರದಲ್ಲಿರುವಂತಹ ಕ್ಷೇತ್ರ ಇದು. ಈ ಕ್ಷೇತ್ರದಲ್ಲಿ ಸುವರ್ಚಲಾದೇವಿ ಸಮೇತ ಆಂಜನೇಯರು ನೆಲೆಸಿದ್ದಾರೆ. ಬಹಳ ವಿಶೇಷ ಅಂದರೆ ಈ ಒಂದು ಆಂಜನೇಯ ಕೆಂಪು ಶಿಲೆಯಲ್ಲಿದೆ. ಅದು ಬಹಳ ವಿಶೇಷ ಮತ್ತು ಬಹಳ ಪ್ರಭಾವಶಾಲಿ ಅಂತ ಹೇಳಿ ನಮ್ಮ ಆಗಮಶಾಸ್ತ್ರ ಭಾವಿಸುತ್ತೆ. ಹಾಗೆ ಇಲ್ಲಿ ಪಾದದ ಹತ್ತಿರ ಅಕ್ಷಯ ಕುಮಾರನ ಸಂಹಾರ ಮಾಡ್ತಾ ಇರುವಂಥ ದೃಶ್ಯವನ್ನು ಕೂಡ ಕಾಣಬಹುದು. ಇಲ್ಲಿಯ ಸ್ಥಳ ವಿಶೇಷ ಅಂತ ಹೇಳಿದ್ರೆ ಯಾರಿಗೆ ಕ್ಷೇತ್ರ ಸಂಕಾಪುರದಲ್ಲಿ ನೆಲೆಸಿರುವಂಥ ಸುವರ್ಚಲ ಸಮೇತ ಆಂಜನೇಯ ದೇವರು ಇದ್ದಾರೆ. ಇಲ್ಲಿ ಸುವರ್ಚಲ ಅಂದ್ರೆ ಬ್ರಹ್ಮಚಾರಿಣೇ ನಮ ಅಂತ ಹೇಳ್ತೀವಿ. ಆಂಜನೇಯ ಬ್ರಹ್ಮಚಾರಿ ಹೇಗೆ ಅವನು ವಿವಾಹವಾದಂತ ಬಹಳ ಪ್ರಶ್ನೆ ಎಲ್ರಿಗೂ ಇರುತ್ತೆ. ಬ್ರಹ್ಮಚಾರಿಣೇ ನಮಃ ಅಂದ್ರೆ ಬ್ರಹ್ಮನ ಅನುಜ್ಞೆಯನ್ನ ಪಾಲಿಸುವವನು ಅಂತ ಹೇಳಿ ಪುರಾಣಗಳೇ ನಮಗೆ ಶ್ಲೋಕ ಆಧಾರವನ್ನ ಕೊಡುತ್ತೆ. ವೇದ ವಿದ್ಯೆಯನ್ನ ಆಂಜನೇಯ ಸೂರ್ಯನಿಂದ ಕಲ್ತ್ಕೊಂಡಿದ್ದು, ಸೂರ್ಯ ಗುರು. ಆ ಸೂರ್ಯನ ಶಾಖ ತಡಿಲಾರದೆ ಅವನ ಮಾವನಾದಂಥ ವಿಶ್ವಕರ್ಮ ಸೂರ್ಯನ ಸಾಣೆ ಹಿಡಿಯುವಂತಾನೆ. ಸ್ವಲ್ಪ ಒಂದು ಅದರ ವಿಸ್ತೀರ್ಣವನ್ನು ಕಡಿಮೆ ಮಾಡೋ ಸಲುವಾಗಿ ಸಾಣೆಯನ್ನು ಹಿಡಿದಾಗ ಅದರಿಂದ ಸುದರ್ಶನ ಮತ್ತೆ ಸುವರ್ಚಲ ಅನ್ನುವ ಮಕ್ಕಳು ಹುಟ್ಟುತ್ತಾರೆ. ಸುದರ್ಶನ ಅಂದ್ರೆ ವಿಷ್ಣುವಿನ ಚಕ್ರ, ಸುವರ್ಚಲ ಅಂದ್ರೆ ಚೆನ್ನಾಗಿ ವರ್ಚಸ್ಸಿನಿಂದ ಕೂಡಿರುವವಳು ಅಂತ ಅರ್ಥ. ಅಂತ ಶಕ್ತಿಯನ್ನ ಸೂರ್ಯ ಧಾರೆ ಎರೆದು ಕೊಡ್ತಾನೆ ಆಂಜನೇಯನಿಗೆ. ಇವರು ಹೇಳಿದಂತೆ ಬ್ರಹ್ಮಚಾರಿತ್ವವನ್ನ ಪಾಲಿಸ್ಕೊಂಡೆ ಆಂಜನೇಯ ದೇವರು ಸುವರ್ಚಲ ಸಮೇತರಾಗಿ ಇರ್ತಾರೆ. ಅಂದ್ರೆ ಇಲ್ಲಿ ಸೂರ್ಯನ ಸಂಪೂರ್ಣ ತೇಜಸ್ಸು ಆ ಸುವರ್ಚಲ ದೇವಿಯಲ್ಲಿ ಇರೋದ್ರಿಂದ ಅತ್ಯಂತ ಮಹಿಮಾನ್ವಿತನಾದಂಥ ಆಂಜನೇಯ ಅಂದ್ರೆ ಜ್ಯೋತಿಷ್ಯದಲ್ಲಿ ಕೇತು ದೇವರು, ಸೂರ್ಯ ಅಂದ್ರೆ ಈಶ್ವರ. ಈ ಕ್ಷೇತ್ರದಲ್ಲಿ ವಿಶೇಷ ನೋಡಿ, ಈಶ್ವರ ಮತ್ತೆ ಆಂಜನೇಯ ಇಬ್ರು ನೆಲೆಸಿದ್ದಾರೆ. ಅಂದ್ರೆ ಸೂರ್ಯ ಕೇತು ಇಬ್ರು ನೆಲೆಸಿದ್ದಾರೆ. ಜ್ಯೋತಿಷ್ಯದ ಆಧಾರ ಇಲ್ಲಿದೆ. ಅದರಿಂದ ಇಂಥ ಒಂದು ಕ್ಷೇತ್ರದಲ್ಲಿ ದರ್ಶನ ಮಾಡೋದ್ರಿಂದ ಸುದರ್ಶನ ಅಂದ್ರೆ ಚೆನ್ನಾಗಿ ಕಾಣುವುದು ಅಂತ. ಅಂದ್ರೆ ಗ್ರಹ ಬಾಧೆ, ದುಷ್ಟ ಬಾಧೆ, ಅಭಿಚಾರ ಬಾಧೆ, ಕೃತ್ಯಾದಿಗಳನ್ನು ನಿವಾರಣೆ ಮಾಡುವಂಥ ಕ್ಷೇತ್ರ ಇದಾಗಿದೆ. ಯಾರಿಗೆ ಜಾತಕದಲ್ಲಿ ಸೂರ್ಯ ದೋಷ ಮತ್ತು ಕೇತು ದೋಷ ಇರುತ್ತೆ ಅವರು ಒಂದು ಈ ಒಂದು ಸ್ಥಳಕ್ಕೆ ಭೇಟಿ ಕೊಟ್ಟು ಇಲ್ಲಿ ವಿಶೇಷವಾದ ಪೂಜೆಯನ್ನು ಮಾಡಿ. ಹಾಗೆ ನಮ್ಮ ಜನ್ಮ ರಾಶಿಯಿಂದ ಹನ್ನೆರಡನೇ ರಾಶಿ ಮತ್ತು ಜನ್ಮ ರಾಶಿ ಮತ್ತು ಎರಡನೇ ರಾಶಿ ಪಂಚಮ ಶನಿ ಅಷ್ಟಮ ಶನಿಯಿಂದ ಯಾರು ನರಳ್ತಾ ಇರ್ತಾರೋ ಅಂಥವ್ರು ಇಲ್ಲಿ ಬಂದು ವಿಶೇಷವಾದಂಥ ಪೂಜೆಯನ್ನು ಮಾಡಿ ನಿಮ್ಮ ಕಷ್ಟಗಳನ್ನು ಪರಿಹರಿಸ್ಕೊಳ್ಳಿ ಅಂತ ಹೇಳಕ್ಕೆ ಇಷ್ಟಪಡ್ತೇನೆ. ನಮಸ್ಕಾರ.
ಇನ್ನು ಇದೇ ವೇಳೆ ಕ್ಷೇತ್ರದ ಧರ್ಮಾಧಿಕಾರಿಗಳಾದ ಎಂ ಡಿ ಅನಿಲ್ ಕುಮಾರ್ ಅವರು ಕ್ಷೇತ್ರದ ಮಹಿಮೆಯ ಬಗ್ಗೆ ಪಾವಗಡ ಪವರ್ ನ್ಯೂಸ್ಗೆ ಮಾಹಿತಿಯನ್ನು ಹಂಚಿಕೊಂಡಿದ್ದಾರೆ.
ಕ್ಷೇತ್ರದಲ್ಲಿ, ಸಂಕಾಪುರದ ಕ್ಷೇತ್ರದಲ್ಲಿ ಜ್ಯೇಷ್ಠ ಶುದ್ಧ ದಶಮಿಯಂದು ಆಂಜನೇಯ ಸ್ವಾಮಿಯವರ ಕಲ್ಯಾಣೋತ್ಸವ, ಸುವರ್ಚಲ ಆಂಜನೇಯ ಸ್ವಾಮಿಯವರ ಕಲ್ಯಾಣೋತ್ಸವ ಜ್ಯೇಷ್ಠ ಶುದ್ಧ ದಶಮಿಯಂದು ವಿಶೇಷವಾಗಿ ನಡೆಯುತ್ತದೆ. ಆ ಸಂದರ್ಭದಲ್ಲಿ ವಿಶೇಷವಾದ ಅನ್ನ ಸಂತರ್ಪಣೆ, ಹೋಮಾದಿಗಳು, ಪೂಜಾ ಕೈಂಕರ್ಯಗಳು ಎಲ್ಲ ನಡೆದು ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಭಾಗವಹಿಸಿ ತೀರ್ಥ ಪ್ರಸಾದ ಸ್ವೀಕರಿಸಿ ಸ್ವಾಮಿಯ ಕೃಪೆಗೆ ಪಾತ್ರರಾಗ್ತಾ ಬಂದಿರುತ್ತಾರೆ.
ಇನ್ನು ಇದೇ ವೇಳೆ ಸಂಕಾಪುರ ಕ್ಷೇತ್ರದ ಮಹಿಮೆಯ ಬಗ್ಗೆ ಈ ಒಂದು ಸಂಕಾಪುರ ದೇವಸ್ಥಾನದ ಆಡಳಿತ ಮಂಡಳಿಯ ನಿರ್ದೇಶಕರಾದ ಎಂ ಎಸ್ ವಿಶ್ವನಾಥ್ ಅವರು ಮಾಹಿತಿಯನ್ನು ಹಂಚಿಕೊಂಡಿದ್ದು ಹೀಗೆ.
ಶ್ರೀ ಕ್ಷೇತ್ರ ಸಂಕಾಪುರ ಸುಮಾರು ಸಾವಿರದ ಒಂಬೈನೂರ ಐವತ್ತನೇ ಇಸ್ವಿಯಿಂದನೂ ಇಲ್ಲಿ ಆಂಜನೇಯ ಮಾತ್ರ ಬಯಲಲ್ಲಿ ನೆಲೆಸಿತ್ತು. ನಮ್ಮ ದೊಡ್ಡಪ್ಪನವರಾದಂಥ ಧರ್ಮಯ್ಯನವರು ಇಲ್ಲಿ ಏನಾದರೂ ಒಂದು ವಿಶೇಷವನ್ನು ಮಾಡಬೇಕು ಅಂತೇಳಿ ಅವರಿಗೆ ಒಂದು ಸ್ವಪ್ನವಾಗಿ, ಅವರಿಗೆ ಅನು ಅನುಗ್ರಹ ಆಗಿ ಇಲ್ಲಿ ಒಂದು ಶಕ್ತಿ ಇದೆ ಅಂತಕ್ಕಂಥದ್ದು ಅವರ ಅರ್ಥ ಮೇಲೆ ಅವರು ತಮ್ಮ ಸಂಪೂರ್ಣ ಅವ್ರ ಜೀವನವನ್ನೇ ಇದಕ್ಕೆ ಆಂಜನೇಯನಿಗೋಸ್ಕರ ಮುಡಿಪಿಟ್ಟು ಇಷ್ಟು ಒಂದು ಇವತ್ತೇನು ಅಂತಂದರೆ ಪಾವಗಡ ತಾಲೂಕಲ್ಲಿ ಎಲ್ಲೂ ಇಲ್ಲ, ಪಂಚವಟಿ ಅಂತಲೇ ಕರಿಬೋದು ಇದನ್ನು. ಸಕಲ ದೇವತೆಗಳು ಇಲ್ಲಿ ನೆಲೆಸಿದ್ದಾರೆ. ಒಂದು ಈಶ್ವರ, ಮಹಾಬಲೇಶ್ವರ, ಆಂಜನೇಯ, ಸುವರ್ಚಲಾದೇವಿ, ಅದೇ ರೀತಿಯಾಗಿ ದತ್ತಾತ್ರೇಯರು, ವಿಘ್ನೇಶ್ವರ, ಶಂಕರಾಚಾರ್ಯರು, ಶಾರದಾಮ್ಮನವರು, ಮಹಾಲಕ್ಷ್ಮಿ, ನವಗ್ರಹಗಳು ಹಾಗೂ ಅನೇಕ ದೇವರುಗಳು ಇಲ್ಲಿ ನೆಲೆಸಿದ್ದಾರೆ. ಈ ಎಲ್ಲ ದೇವರುಗಳ ದರ್ಶನವನ್ನು ಪಡಿತಕ್ಕಂಥ ಒಂದೇ ಕಡೆ ಭಾಗ್ಯ ಎಲ್ಲರಿಗೂ ಸಿಗುತ್ತೆ. ಮತ್ತು
ಇನ್ನು ಈ ಒಂದು ಜಾತ್ರಾ ಮಹೋತ್ಸವದಲ್ಲಿ Ravi Narasimhan, Jayasimha, M D Srinath, Ranganna, Penugonde Prasad, doctor S Ramesh ಮತ್ತು ದುಗ್ಗಪ್ಪ ಸೇರಿದಂತೆ ನೂರಾರು ಭಕ್ತರು ಭಾಗವಹಿಸಿದ್ದರು. ಮತ್ತು ಈ ಒಂದು ರಥೋತ್ಸವಕ್ಕೆ ಆಗಮಿಸಿದ ಎಲ್ಲ ಭಕ್ತರಿಗೂ ದೇವಸ್ಥಾನದ ವತಿಯಿಂದ ಅನ್ನ ಪ್ರಸಾದವನ್ನು ವಿತರಣೆ ಮಾಡಲಾಯಿತು. ಇಲ್ಲಿಗೆ ಇಂದಿನ ಸಂಚಿಕೆ ಮುಕ್ತಾಯವಾಯಿತು. ಪಾವಗಡ ತಾಲೂಕಿನ ತಾಜಾ ಸುದ್ದಿಗಳಿಗಾಗಿ ನಮ್ಮ ಚಾನಲನ್ನು ಪಾವಗಡ ಪವರ್ ನ್ಯೂಸ್ ಎಂದು ಟೈಪ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಜಾಹೀರಾತು ನೀಡಿ, ಪ್ರೋತ್ಸಾಹಿಸಿ, ಬೆಂಬಲಿಸಿ. ನಾನು ನಿಮ್ಮ ಸತ್ಯ ಲೋಕೇಶ್, ಸಂಪಾದಕರು, ಪಾವಗಡ ಪವರ್ ನ್ಯೂಸ್.